ಕಾಂಗ್ರೆಸ್ಸಿಗೆ ಯಾಕೆ ಲಾಭ ಆಗಬಾರ್ದು? ಬಾಂಬ್ ಸ್ಫೋಟ ಅಲ್ಲಿ ಸತ್ತಿರೋರು ಅವರು ಕಾಂಗ್ರೆಸ್ನವರು ಸತ್ತಿರ್ಬೋದು, BJPಯವರು ಸತ್ತಿರ್ಬೋದು, ಭಾರತದವರು ಸತ್ತಿದ್ದಾರೆ. ಅಂದರೆ ಇದೊಂದು ಕರಪ್ಟ್ ಮೈಂಡ್ಸೆಟ್. ಇದು ಕರಪ್ಟ್ ಮೈಂಡ್ಸೆಟ್ನವರು ತನ್ನ ಒಳಗೆ ಇರುವ ಹುಳವನ್ನು ಬೇರೆಯವರ ತಲೆ ಒಳಗೆ ಬಿಡೋ ಪ್ರಯತ್ನ ಮಾಡ್ತಾರೆ. ಅವ್ರ ತಲೆ ಒಳಗೆ ಹುಳ ಇದೆ. ಈ ಕರಪ್ಟ್ ಮೈಂಡ್ಸೆಟ್ನ ಹುಳ ಅವ್ರ ತಲೆ ಒಳಗಿದೆ. ಈ ಬಾಂಬ್ ಸ್ಫೋಟ ಆಯ್ತಪ್ಪ, ಅವನು ಕೇಳಬೇಕು ಅವನ್ನ. ಉಗ್ರ BJPಗಂತೂ ಹತ್ರ ಇಲ್ಲ ಆ ಉಗ್ರವಾದಿಗಳು ಯಾರುವೆ. ನಮ್ಮನ್ನು ಹಬ್ಬಕ್ಕೂ ಕರೆಯಲ್ಲ, ಬಿರಿಯಾನಿನೂ ಕೊಡಲ್ಲ. ಬಿರಿಯಾನಿ ಕೊಡೋದು ಸಿದ್ದರಾಮಯ್ಯನವರಿಗೆ, ಹಬ್ಬಕ್ಕೆ ಕರೆಯೋದು ಕಾಂಗ್ರೆಸ್ನವ್ರನ್ನ. ಕೇಳಿ ನೀವು, ಯಾಕಪ್ಪ ಎಲೆಕ್ಷನ್ ಟೈಮಲ್ಲೇ ಇಡ್ತೀಯಾ, ಎಲೆಕ್ಷನ್ಗೆ ನಂತರ ಇಟ್ಟರೆ ಅಂತನ ಇವ್ರದ್ದು ಉದ್ದೇಶ, ಎಲೆಕ್ಷನ್ ಆದಮೇಲೆ ಇಡಬೇಕಿತ್ತು ನೀನು ಅಂತ ಕೇಳಿ. ಯಾರು ಬೇಡ ಅಂತಾರೆ? ಅಂದರೆ ತಮ್ಮ ಒಳಗಿರುವಂಥ ಹುಳವನ್ನು ಬೇರೆಯವ್ರ ತಲೆ ಒಳಗೆ ಬಿಟ್ಟು ಅನುಮಾನ ಸೃಷ್ಟಿ ಮಾಡುವ ಭಯೋತ್ಪಾದಕರು ಇವರು. ಅವರು ಬಾಂಬಿಡೋ ಭಯೋತ್ಪಾದಕರು, ಇವರು ತನಿಖೆಯ ದಿಕ್ಕು ತಪ್ಪಿಸೋದಕ್ಕೆ ಅನುಮಾನ ಸೃಷ್ಟಿ ಮಾಡುವಂಥ ಭಯೋತ್ಪಾದಕರು. ಆ ಜಾಲದೊಳಗೆ ಇವರೆಲ್ಲರೂ ಇದ್ದಾರೆ. ಹಾಗಾಗಿ ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ಯಾಕೆಂದರೆ ಚಪ್ಪಾಳೆ ಹೊಡೆಸ್ಕೊಳ್ಳೋರು ನೀವೇ ಅಲ್ವಾ? ಭಾರತದಲ್ಲಿ ಮತಾಂಧತೆ, ಸಾಮೂಹಿಕ ನರಮೇಧ, ಇದಕ್ಕೆ ಬಹಳ ದೀರ್ಘವಾಗಿರ್ತಕ್ಕಂಥ ಇತಿಹಾಸ ಇದೆ. ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷ್ ಆಳ್ವಿಕೆ ಕಾಲದಲ್ಲೇ ಮಾಪ್ಲಾ ದಂಗೆ ನಡೀತು. ಅಲ್ಲಿ ಯಾರೋ ಟರ್ಕಿಯಲ್ಲಿದ್ದಂಥ ಖಲೀಫನನ್ನು ಇಳಿಸಿದ್ರು ಅಂತ ಕೋಮುಗಲಭೆ ನಡೆಸಿ ನರಮೇಧ ಮಾಡಿದ್ದು ಕೇರಳದ ಮಲಬಾರ್ನಲ್ಲಿ. ನರಮೇಧಕ್ಕೆ ತುತ್ತಾದವರು ಹಿಂದೂಗಳು. ಅವರಿಗೂ ಟರ್ಕಿ ಸುಲ್ತಾನಿಗೂ, ಇಲ್ಲಿರುವ ತುರ್ಕರಿಗೂ ಅಲ್ಲಿರುವ ಟರ್ಕಿ ಸುಲ್ತಾನಿಗೂ ಏನೂ ಸಂಬಂಧ ಇರಲಿಲ್ಲ. ಆದರೂ ಇಲ್ಲಿ ಮಾಪ್ಲಾ ನರಮೇಧ ಮಾಡಿದ್ರು. ಪಶ್ಚಿಮ ಬಂಗಾಳದಲ್ಲಿ ನೇರ ಕಾರ್ಯಾಚರಣೆ ಹೆಸರಿನಲ್ಲಿ ದೊಡ್ಡ ನರಮೇಧ ನಡೀತು.
ಸ್ವತಂತ್ರ ನಂತರ ರಜಾಕಾರ್ ಮೂವ್ಮೆಂಟ್ ಹೆಸರಿನಲ್ಲಿ ನಡೆದಿದ್ದು ನರಮೇಧವೇ. ಇವತ್ತಿನ AICC ಅಧ್ಯಕ್ಷರ ಕುಟುಂಬವೂ ಕೂಡ ವಿಕ್ಟಿಮೆ. ಅವ್ರ ತಾಯಿನ ಕಳ್ಕೊಳ್ಬೇಕಾಯ್ತು, ಸಹೋದರಿನ ಕಳ್ಕೊಬೇಕಾಯ್ತು. ಸ್ವತಂತ್ರ ನಂತರ ಬಹುಶಃ ದೇಶದ ಉದ್ದಗಲಕ್ಕೆ ಸಾವಿರಾರು ಬಾಂಬ್ ಬ್ಲಾಸ್ಟ್ಗಳು ನಡೆದಿದ್ದಾವೆ. ಅದರಲ್ಲಿ 90% ಇಸ್ಲಾಮಿಕ್ ಸಿದ್ಧಾಂತದಿಂದ ಪ್ರಚೋದನೆ ಪಡೆದಂಥ ಭಯೋತ್ಪಾದಕರು, 10% ಮಾವೋ ಮತ್ತು ಕಾರ್ಲ್ ಮಾರ್ಕ್ಸ್ ಸಿದ್ಧಾಂತದಿಂದ ಪ್ರಚೋದನೆ ಪಡೆದಂಥ ಭಯೋತ್ಪಾದಕರು. ಉದ್ದೇಶ ಹಿಂಸೆ, ನರಮೇಧ, ಭೀತಿಯನ್ನುಂಟು ಮಾಡೋದು. ಆ ಭಯವನ್ನು ನಿರ್ಮಾಣ ಮಾಡಿ ಭಾರತವನ್ನು ಮಣಿಸುವ ಷಡ್ಯಂತ್ರದ ಭಾಗವಾಗಿಯೇ ನಡೆದಿದ್ದು. ಈಗ ಮುಂಚೆ ಎಲ್ಲ ಏನು ಹೇಳ್ತಾ ಇದ್ರು, ಶಿಕ್ಷಣ ಇಲ್ಲದೆ ಇರ್ತಕ್ಕಂಥವ್ರು, ಬಡವರು ಬಹಳ ಬೇಗ ಭಯೋತ್ಪಾದಕರ ಜಾಲಕ್ಕೆ ಸಿಕ್ಕಿಬೀಳ್ತಾರೆ, ಅವರ ಕೈಗೊಂಬೆಗಳಾಗ್ತಾರೆ. ಯಾಕೆ ಅಂದರೆ ಅವ್ರಿಗೆ ಬಡತನ ಇದೆ, ಯಾಕೆ ಅಂದರೆ ಅವರಿಗೆ ಎಜುಕೇಷನ್ ಇಲ್ಲ ಅನ್ನುವ ಮಾತನ್ನೆಲ್ಲ ಹೇಳ್ತಾ ಇದ್ರು. ಬಿನ್ ಲಾಡೆನ್ ಹುಟ್ಟಬೇಕಾದ್ರೆ ಸಾವಿರಾರು ಕೋಟಿ ರೂಪಾಯಿಗಳ ಒಡೆಯ, ಬೆಳ್ಳಿ ಸ್ಪೂನ್ ಅಲ್ಲ, ವಜ್ರದ ಮಣಿ ಪೋಣಿಸಿರ್ತಕ್ಕಂಥ ಚಿನ್ನದ ಸ್ಪೂನ್ನೇ ಇಟ್ಕೊಂಡು ತಿನ್ನುವಷ್ಟು ಸಂಪತ್ತಿತ್ತು, ಅದರಲ್ಲೇ ತಿನ್ನುವಷ್ಟು, ಚಿನ್ನದ ಸ್ಪೂನ್ನಲ್ಲೇ, ಚಿನ್ನದ ತಟ್ಟೆಲೇ. ಆದರೂ ಅವನು ಭಯೋತ್ಪಾದಕ ಆದ. ಈಗ ಶಂಕಿತ ಉಗ್ರರು ಅಂಥೇಳಿ ಯಾರ್ಯಾರನ್ನ ಅರೆಸ್ಟ್ ಮಾಡಿದ್ದಾರೆ, ಅವ್ರು ಯಾರು ಅನ್ಪಡ್ಗಳಲ್ಲ, ಅನಕ್ಷರಸ್ಥರಲ್ಲ. ಅದ್ರಲ್ಲಿ ಬಹುತೇಕ ಜನ ಡಾಕ್ಟ್ರು, ಕೆಲವರು ಇಂಜಿನಿಯರ್ಸು, ಕೆಲವರ ಬ್ಯಾಕ್ಗ್ರೌಂಡು ಅಂದರೆ ಶ್ರೀಮಂತ ಕುಟುಂಬದ ಹಿನ್ನೆಲೆಯಿಂದ ಬಂದವರು ಯಾಕೆ ಭಯೋತ್ಪಾದಕರಾದರು? ಈ ಸಾಫ್ಟ್ವೇರ್ ಯಾವುದು? ಈ ಭಯೋತ್ಪಾದಕರನ್ನು ತಯಾರು ಮಾಡುವ ಸಾಫ್ಟ್ವೇರ್ ಯಾವುದು? ಇಲ್ಲಿ ರಿಲಿಜಿಯಸ್ ಪ್ರಾಕ್ಟೀಸಿಗೆ ಭಾರತದಲ್ಲಿರುವಷ್ಟು ಸ್ವಾತಂತ್ರ್ಯ ಇನ್ನೆಲ್ಲೂ ಇಲ್ಲ. ಗಣೇಶನ ಮೆರವಣಿಗೆ ಆದರೂ ಆತಂಕದಲ್ಲಿ ನಡಿಬೇಕಾಗತ್ತೆ. ಇಲ್ಲಿ ಈದ್ ಮಿಲಾದ್ ಯಾವತ್ತೂ ಆತಂಕದಲ್ಲಿ ನಡೆದಿಲ್ಲ. ಆದರೂ ಬಾಂಬ್ ಬಿಡಬೇಕು ಅಂತವರಿಗೆ ಹೆಂಗೆ ಅನ್ಸುತ್ತೆ? ಒಬ್ಬರು ಮೌಲ್ವಿ ಹೇಳಿಕೆ ನಾನು ನೆನ್ನೆ ಗಮನಿಸಿದೆ. ಅಮಾಯಕರನ್ನ ಕೊಲ್ಲೋದನ್ನ ಇಸ್ಲಾಂ ಒಪ್ಪೋದಿಲ್ಲ. ಹೀಗೆ ಕೊಲ್ಲುವವರು ನಿಜವಾದ ಮುಸಲ್ಮಾನರೇ ಅಲ್ಲ. ಅವ್ರು ಹೇಳಿದ್ದೇ ನಿಜ ಆಗಿದ್ರೆ ಇವರೆಲ್ಲರೂ ಭಯೋತ್ಪಾದನೆ ಮಾಡ್ತಿರೋದೇ ಇಸ್ಲಾಮನ್ನು ವಿಸ್ತರಿಸೋದಕ್ಕೆ. ಅಂದರೆ ಯಾವ ಇಸ್ಲಾಂ ಸತ್ಯ? ಈ ಸಾಫ್ಟ್ವೇರು ಎಲ್ಲೆವರೆಗೂ ಮಾನವೀಯತೆಯನ್ನು ಅಳವಡಿಸ್ಕೊಳ್ಳೋದಿಲ್ವೋ, ಈ ಸಾಫ್ಟ್ವೇರ್ ಎಲ್ಲೆವರೆಗೂ ಸರ್ವಧರ್ಮ ಸಮಭಾವವನ್ನು ಎತ್ತಿ ಹಿಡಿಯೋದಿಲ್ವೋ, ಈ ಸಾಫ್ಟ್ವೇರ್ ಎಲ್ಲಿವರೆಗೂ ಹಲಾಲ್ ಮತ್ತು ಹರಾಮ್ ಹೆಸರಿನಲ್ಲಿ ಸಮಾಜವನ್ನು ವಿಭಜಿಸೋದಿಲ್ವೋ, ಅಲ್ಲಿಯವರೆಗೂ ಮೊಹಮ್ಮದ್ ಮುಜಾಹಿಲ್ ಥರದವರು, ಯಾಸಿನ್ ಮಲ್ಲಿಕ್ ಥರದವರು, ಕಸಬ್ ಥರದವರು, ಯಾಸಿನ್ ಭಟ್ಕಳ್ ಥರದವ್ರು ಹುಟ್ಟತಾನೆ ಇರ್ತಾರೆ. ಅವರೆಲ್ಲ ಹಾರ್ಡ್ವೇರ್ಗಳು. ಆದರೆ ಪ್ರಚೋದಿಸುವ ಸಾಫ್ಟ್ವೇರು ಇಂಥವ್ರನ್ನ ತಯಾರು ಮಾಡ್ತಾನೆ ಇರುತ್ತೆ. ಇದಕ್ಕೆ ಸಮಾಜ ಮತ್ತು ರಾಷ್ಟ್ರ ಇದನ್ನ ಇರುವ ರೀತಿಯಲ್ಲೇ ಎದುರಿಸದೇ ಇದ್ದರೆ, ಸಾಮಾಜಿಕ ಒತ್ತಡಗಳ ನಿರ್ಮಾಣ ಆಗದೇ ಇದ್ದರೆ, ಹಾರ್ಡ್ವೇರ್ಗಳನ್ನು ಬಡಿಯೋದ್ರಿಂದ ತಾತ್ಕಾಲಿಕ ಶಮನ ಆಗುತ್ತೆ. ಸಾಫ್ಟ್ವೇರ್ ರಿಪೇರಿ ಆದರೆ ಮಾತ್ರ ಹಾರ್ಡ್ವೇರ್ಗಳು ಪ್ರೊಡಕ್ಷನ್ ನಿಲ್ಲುತ್ತೆ.
ಆ ಸಾಫ್ಟ್ವೇರ್ ರಿಪೇರಿ ಆಗಬೇಕು ಅಂದರೆ ಇದನ್ನು ಐಸೋಲೇಟೆಡ್ ಇನ್ಸಿಡೆಂಟ್ ಆಗಿ ನೋಡಬಾರ್ದು. ಯಾಕೆಂದರೆ ದೇಶದಲ್ಲಿ ನಡೆದ ಸಾವಿರಾರು ದಂಗೆಗಳ ಹಿಂದೆ ಇರೋದು ಒಂದೇ ಸಿದ್ಧಾಂತ. ಹಾಗಾಗಿ ಯಾವುದೋ ಒಬ್ಬ ಮೊಹಮ್ಮದ್ ಮುಜಾಮಿಲ್ ಮಾಡಿರೋ ಘಟನೆ ಅಂತಲೋ ಅಂತ ನೋಡ್ದಲೇ ಇದ್ರ ಹಿಂದ್ಗಡೆ ಇರುವಂಥ ಸಿದ್ಧಾಂತವನ್ನು ಸಾರ್ವಜನಿಕ ವಿಮರ್ಶೆಗೆ ಒಳಪಡಿಸ್ಬೇಕು. ಯಾಕೆ ಅವರೆಲ್ಲ ಭಯೋತ್ಪಾದಕರಾಗ್ತಿದ್ದಾರೆ? ಬಡತನ ಅಲ್ಲ ಕಾರಣ, ಶಿಕ್ಷಣ ಅಲ್ಲ ಕಾರಣ. ಜೀವ ಉಳಿಸ್ಬೇಕು, ಉಳಿಸು ಅಂತ ಉಳಿಸುವ ಶಿಕ್ಷಣ ಅವ್ರಿಗೆ ಕೊಟ್ಟಿದೆ, ಆದರೆ ಜೀವ ತೆಗೆಯುವಂಥ ಸಾಫ್ಟ್ವೇರ್ ಅವ್ರನ್ನ ಹ್ಯಾಕ್ ಮಾಡಿದೆ. ಅವ್ರನ್ನ ಜೀವ ತೆಗೆಯೋದಕ್ಕೆ ಪ್ರಚೋದಿಸಿದಂಥ ಸಾಫ್ಟ್ವೇರು ಅದನ್ನು ಡೆಸ್ಟ್ರಾಯ್ ಮಾಡದೇ ಇದ್ದರೆ ಇಂಥವ್ರು ಇವನು ಬಿಡ್ತಾನೆ, ಇನ್ನೊಬ್ಬ ಶುರುವಾಗ್ತಾನೆ, ಇನ್ನು ಕೆಲವು ಕಾಲ ಬಿಟ್ಟ ಮೇಲೆ ಇನ್ನೊಂದು ರೀತಿ ಶುರುವಾಗುತ್ತೆ. ಇದು ನನಗನ್ಸುತ್ತೆ ವಿಮರ್ಶೆ, ಸಾರ್ವಜನಿಕ ವಿಮರ್ಶೆ ಆಗಬೇಕು ಮತ್ತು ಸಾಮಾಜಿಕವಾಗಿ, ರಾಜಕೀಯವಾಗಿ ಇಡೀ ದೇಶ ಒಂದಾಗಿ ಎದುರಿಸಬೇಕು. ಇಲ್ಲಿ ಲಾಭ ನಷ್ಟದ ಲೆಕ್ಕಾಚಾರ ಹಾಕಬಾರ್ದು.
ಮೇಯರ್ ಚುನಾವಣೆ ಎಕ್ಸಿಟ್ ಪೋಲ್ ಇದಕ್ಕೆ ಸಿದ್ದರಾಮಯ್ಯನವರು ಚುನಾವಣೆ ಸಂದರ್ಭದಲ್ಲಿ ಯಾಕೆ ಬಾಂಬ್ ಬ್ಲಾಸ್ಟ್ಗಳಾಗ್ತವೆ? ಇದು ನಮಗೆ ಲಾಭ ಆಗುತ್ತೆ ಅಂತಲೂ ಹೇಳಿದ್ರು.
ಕಾಂಗ್ರೆಸ್ಸಿಗೆ ಯಾಕೆ ಲಾಭ ಆಗಬಾರ್ದು? ಬಾಂಬ್ ಸ್ಫೋಟ ಅಲ್ಲಿ ಸತ್ತಿರೋರು ಅವರು ಕಾಂಗ್ರೆಸ್ನವರು ಸತ್ತಿರ್ಬೋದು, BJPಯವರು ಸತ್ತಿರ್ಬೋದು, ಭಾರತದವರು ಸತ್ತಿದ್ದಾರೆ. ಅಂದರೆ ಇದೊಂದು ಕರಪ್ಟ್ ಮೈಂಡ್ಸೆಟ್. ಇದು ಕರಪ್ಟ್ ಮೈಂಡ್ಸೆಟ್ನವರು ತನ್ನ ಒಳಗೆ ಇರುವ ಹುಳವನ್ನು ಬೇರೆಯವರ ತಲೆ ಒಳಗೆ ಬಿಡೋ ಪ್ರಯತ್ನ ಮಾಡ್ತಾರೆ. ಅವ್ರ ತಲೆ ಒಳಗೆ ಹುಳ ಇದೆ. ಈ ಕರಪ್ಟ್ ಮೈಂಡ್ಸೆಟ್ನ ಹುಳ ಅವ್ರ ತಲೆ ಒಳಗಿದೆ. ಈ ಬಾಂಬ್ ಸ್ಫೋಟ ಆಯ್ತಪ್ಪ, ಅವನು ಕೇಳಬೇಕು ಅವನ್ನ. ಉಗ್ರ BJPಗಂತೂ ಹತ್ರ ಇಲ್ಲ ಆ ಉಗ್ರವಾದಿಗಳು ಯಾರುವೆ. ನಮ್ಮನ್ನು ಹಬ್ಬಕ್ಕೂ ಕರೆಯಲ್ಲ, ಬಿರಿಯಾನಿನೂ ಕೊಡಲ್ಲ. ಬಿರಿಯಾನಿ ಕೊಡೋದು ಸಿದ್ದರಾಮಯ್ಯನವರಿಗೆ, ಹಬ್ಬಕ್ಕೆ ಕರೆಯೋದು ಕಾಂಗ್ರೆಸ್ನವ್ರನ್ನ. ಕೇಳಿ ನೀವು, ಯಾಕಪ್ಪ ಎಲೆಕ್ಷನ್ ಟೈಮಲ್ಲೇ ಇಡ್ತೀಯಾ, ಎಲೆಕ್ಷನ್ಗೆ ನಂತರ ಇಟ್ಟರೆ ಅಂತನಾ ಇವ್ರದ್ದು ಉದ್ದೇಶ? ಎಲೆಕ್ಷನ್ ಆದಮೇಲೆ ಇಡಬೇಕಿತ್ತು ನೀನು ಅಂತ ಕೇಳಿ, ಯಾರು ಬೇಡ ಅಂತಾರೆ? ಅಂದರೆ ತಮ್ಮ ಒಳಗಿರುವಂಥ ಹುಳವನ್ನು ಬೇರೆಯವ್ರ ತಲೆಯೊಳಗೆ ಬಿಟ್ಟು ಅನುಮಾನ ಸೃಷ್ಟಿ ಮಾಡುವ ಭಯೋತ್ಪಾದಕರು ಇವರು. ಅವರು ಬಾಂಬಿಡೋ ಭಯೋತ್ಪಾದಕರು, ಇವರು ತನಿಖೆಯ ದಿಕ್ಕು ತಪ್ಪಿಸೋದಕ್ಕೆ ಅನುಮಾನ ಸೃಷ್ಟಿ ಮಾಡುವಂಥ ಭಯೋತ್ಪಾದಕರು. ಆ ಜಾಲದೊಳಗೆ ಇವರೆಲ್ಲರೂ ಇದ್ದಾರೆ. ಹಾಗಾಗಿ ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಯಾಕೆಂದರೆ ಚಪ್ಪಾಳೆ ಹೊಡೆಸ್ಕೊಳ್ಳೋರು ನೀವೇ ಅಲ್ವಾ, ನೀವೇ ಹೇಳಬೇಕು.
ಸಂತೋಷ್ ಲಾಡ್ ಅವರು ಎಲ್ಲೋ ಒಂದ್ ಕಡೆ ಮಾತನ್ನ ಮೀರಿ ಟೀ ಕಾಫಿ ಯಾಕೆ ಕೊಡಿಸ್ತೀರಾ, ಉಚ್ಚೆ ಕುಡಿಸ್ಲಿ ಅಂತ ಮಾತನ್ನ ಹೇಳಿದ್ದಾರೆ. ಇದು ಬಹಳ ಜನರಿಗೆ ಅವಮಾನ ಮಾಡುವಂಥದ್ದು. ಅಂದ್ರೆ ಬಿಜೆಪಿ ಟೀಕಿಸಕ್ಕೆ ಹೋಗಿ ಜನರನ್ನ ಟೀಕೆ ಮಾಡಿದ್ದಾರೆ.
ಯಾವುದ್ರ ಬಗ್ಗೆ?
ಈ ಚಾಯ್ ಅನ್ನೋಂಥದ್ದು ಏನಿದೆ, ಚಾಯ್ ಪೇ ಚರ್ಚಾ ಈ ತರದ್ದೆಲ್ಲ, ಸೊ ಇದನ್ನ ಟೀ ಕಾಫಿ ಜನರಿಗೆ ಯಾಕೆ ಕುಡಿಸ್ತೀರಾ, ಉಚ್ಚೆ ಕುಡಿಸ್ಲಿ ಅನ್ನೋಂಥ ಮಾತನ್ನ ಹೇಳಿದ್ದಾರೆ.
ಸರ್ವಾಧಿಕಾರಿ ಮಾನಸಿಕತೆ. ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿನಲ್ಲಿ ಅಂಥದ್ದೇ ಪ್ರಯೋಗ ಮಾಡಿದ್ರಂತೆ. ಆ ಮಾನಸಿಕತೆ ಮತ್ತು ಅಸಭ್ಯ ನಡವಳಿಕೆ, ಸಭ್ಯತೆ ಇಲ್ಲದೆ ಇರೋ ನಡವಳಿಕೆ. ಅವರೇ ಆ ಕೆಲಸ ಮಾಡಿಬಿಡ್ಲಿ. ನಿನ್ನೆ ಎಕ್ಸಿಟ್ ಪೋಲ್ಗಳಲ್ಲಿ NDA ಮತ್ತೆ ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸವನ್ನು ಅವು ವ್ಯಕ್ತಪಡಿಸಿದ್ದಾವೆ. ನಮಗೂ ವಿಶ್ವಾಸ ಇದೆ. ನಮಗೆ ನಮ್ಮ ನಾಯಕತ್ವದ ಮೇಲೆ, ನಮ್ಮ ಸಿದ್ಧಾಂತದ ಮೇಲೆ, ನಮ್ಮ ಆಡಳಿತದ ಮೇಲೆ ವಿಶ್ವಾಸ ಇದೆ. ಬಿಹಾರದ ಜನ ಲಾಲೂ ಪ್ರಸಾದ್ ಯಾದವ್ ಅವರ ಗುಂಡಾರಾಜ್ಯವನ್ನು ಅನುಭವಿಸಿದರು. ಭ್ರಷ್ಟಾಚಾರದ ಚರಮಸೀಮೆಯ ಅನುಭವ ದೇಶಕ್ಕೆ ಆಗಿತ್ತು. ರೈಲ್ವೆನಲ್ಲಿ ಉದ್ಯೋಗ ಕೊಡಿಸೋದಕ್ಕೆ ಜಮೀನು ಬರ್ಸ್ಕೊಂಡು ಉದಾಹರಣೆ ಇನ್ನೆಲ್ಲರೂ ಇದೆಯೇನ್ರಿ? ದನ ತಿನ್ನುವ ಮೇವಿನಲ್ಲಿ ಮೇಯ್ದ ಉದಾಹರಣೆ ಬಿಹಾರದ್ದೇ ಅಲ್ವಾ? ಈ ಎಲ್ಲ ಕಹಿ ಅನುಭವ ಬಿಹಾರದ ಜನ ಮರ್ತಿಲ್ಲ. ಮತ್ತು ಸುಶಾಸನಕ್ಕೆ ನಿತೀಶ್ ಕುಮಾರ್ ಅವರು ಹೆಸರಾಗಿದ್ದರು, ಸರಳತೆಗೆ ಹೆಸರಾಗಿದ್ದರು. ಸಾಮಾಜಿಕ ನ್ಯಾಯ ಅನ್ನೋದು ಕಟ್ಟಕಡೆಯ ಮನುಷ್ಯನಿಗೆ ತಲುಪಬೇಕು ಅಂಥೇಳಿ NDA ತನ್ನ ಆಡಳಿತದಲ್ಲಿ ಕೆಲಸ ಮಾಡಿದೆ. ಇದರೆಲ್ಲದರ ಆಧಾರದಲ್ಲಿ BJP ಗೆಲ್ಲುತ್ತೆ, NDA ಗೆಲ್ಲುತ್ತೆ. ಇನ್ನು ಅವ್ರು ರೆಡಿಮೇಡ್ ಇಟ್ಕೊಂಡಿರ್ಬೇಕು. ಈಗ ವೋಟರ್ ಲಿಸ್ಟ್ SIR ಮಾಡಿ ವೋಟರ್ ಲಿಸ್ಟ್ನು ಸ್ಕ್ರೂಟ್ನಿ ಮಾಡಿಬಿಟ್ಟಿದೆ, ಅದ್ರ ಮೇಲೂ ಆರೋಪ ಹೊರ್ಸೋಕ್ಕಾಗಲ್ಲ. ಇನ್ಯಾವುದಾದ್ರು ಹೊಸ ಆರೋಪ ಮಾಡೋದಕ್ಕೆ ತಯಾರಾಗಿರ್ಬೇಕು. ಯಾಕೆಂದರೆ ಇವರಿಗೆ ಅವ್ರು ಗೆದ್ರೆ ಮಾತ್ರ ಪ್ರಜಾಪ್ರಭುತ್ವದ ಗೆಲುವು, ಕಾಂಗ್ರೆಸ್ನವ್ರು ಗೆದ್ರೆ. ಕಾಂಗ್ರೆಸ್ ಸೋತ್ರೆ ಅದು ಪ್ರಜಾಪ್ರಭುತ್ವದ ಗೆಲುವು ಅಂತ ಅವರು ಪರಿಭಾವಿಸೋದಿಲ್ಲ. ಈಗ ಅವರೆಲ್ಲ ಈಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆಲ್ತಪ್ಪ, ಅವಾಗೆಲ್ಲ EVM ಸರಿ ಇತ್ತು. ಅವ್ರು ಸೋತ್ರೆ ಮಾತ್ರ EVM ಸರಿ ಇರಲ್ಲ. ಅವಾಗೆಲ್ಲ ಚುನಾವಣಾ ಆಯೋಗ ಪಾರದರ್ಶಕವಾಗಿದೆ, ಪ್ರಾಮಾಣಿಕವಾಗಿದೆ. ಇವ್ರು ಗೆದ್ರೆ. ಇವ್ರು ಸೋತಾಗ ಮಾತ್ರ ಅದು ಚುನಾವಣಾ ಆಯೋಗ BJP ಕೈಗೊಂಬೆ. BJP ಕೈಗೊಂಬೆ ಆಗಿದ್ರೆ ಇವರೆಲ್ಲಿ ಗೆಲ್ತಿದ್ರು? ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, DK Shivakumar ಅವರು ಉಪಮುಖ್ಯಮಂತ್ರಿಯಾಗಿ, ಪ್ರಿಯಾಂಕ್ ಖರ್ಗೆ ಅವರು ಸಚಿವರಾಗಿ ಇವರೆಲ್ಲ ಕೆಲಸ ಮಾಡೋಕ್ಕಾಗ್ತಿತ್ತ ಕೈಗೊಂಬೆ ಆಗಿದ್ರೆ? ನಾವೆಲ್ಲ ಸೋಲ್ತಿದ್ವಾ ಕೈಗೊಂಬೆ ಆಗಿದ್ರೆ? ಅಂದರೆ ಸಂವಿಧಾನವನ್ನು ಒಪ್ಪದೇ ಇರುವಂಥ ಮಾನಸಿಕತೆ, ಸರ್ವಾಧಿಕಾರಿ ಮಾನಸಿಕತೆ, ಸಾಂವಿಧಾನಿಕ ಸಂಸ್ಥೆಗಳನ್ನೆಲ್ಲ ಅನುಮಾನದಲ್ಲಿ ನೋಡ್ತವೆ. ಅನುಮಾನ ಹುಟ್ಟಾಕೋದು ಅದು ಕಾಂಗ್ರೆಸ್ ಮತ್ತು ಎಡಪಂಥೀಯರು ಯಾವಾಗ ಜಾಯಿಂಟ್ ಆದರೂ ಅವಾಗಿಂದಲೇ ಶುರುವಾಯ್ತಿದು, ಎಲ್ಲರ ಬಗ್ಗೆ ಅನುಮಾನ ಹುಟ್ಟಾಕೋದು. ಕೇಳಿ ಏನು
ತಮಿಳುನಾಡು ಉಸ್ತುವಾರಿ ಕೂಡ ಆಗಿದ್ರಿ. ಅದು ವಿಜಯ್ ಜೊತೆ ಏನಾದ್ರು ಬಿಜೆಪಿ ಅಲಯನ್ಸ್ ಮಾಡ್ಕೊಳತ್ತಾ? ಅಣ್ಣಾಮಲೈ ಗನ್ನನ್ನ ಇಟ್ಬಿಟ್ರೆ ಯಾರು ಪಾರ್ಟಿ ಉಳ್ಕೊಳಕ್ಕಾಗಲ್ಲ ಅಂತ ಒಂದು ಮಾರ್ಮಿಕವಾದ ಹೇಳಿಕೆಯನ್ನು ಕೊಟ್ಟು ಬಹಳ ಚರ್ಚೆ ಆಗ್ತಾ ಇದೆ.
ಮಾರ್ಮಿಕ ಹೇಳಿಕೆ ಮಾತ್ರ. ಅಂದರೆ ಅವರು ರಾಜಕೀಯಕ್ಕೆ ಆಸಕ್ತಿಯಿಂದ ಬಂದಿದ್ದೀನಿ, ವೈಯಕ್ತಿಕ ಆಸಕ್ತಿಯಿಂದ, ಯಾವುದೇ ಒತ್ತಾಯದಲ್ಲ ಅಲ್ಲ ಅನ್ನೋ ದೃಷ್ಟಿಯಲ್ಲಿ ಅವ್ರು ಹೇಳಿದ್ದಾರೆ. ಆ ಹೇಳಿಕೆ ಕರ್ನಾಟಕದಲ್ಲಿ ಮಾತ್ರ ಬೇರೆ ಬೇರೆ ರೀತಿಯಲ್ಲಿ ಸೌಂಡ್ ಮಾಡ್ತಾ ಇತ್ತು. ನಾನು ಅವ್ರ ಹತ್ರ ಮಾತಾಡಿದೆ, ಆ ಥರದ್ದು ಏನೂ ಇಲ್ಲ. ಕರ್ನಾಟಕದಲ್ಲಿ ಮಾತ್ರ ಈ ರೀತಿ ಕನ್ನಡ ಮೀಡಿಯಾದವ್ರು ಮಾತ್ರ ಟ್ವಿಸ್ಟ್ ಮಾಡಿ ಸೌಂಡ್ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಹೇಳಿದರು. ಪಾರ್ಟಿ ಯಾವ ನಂಬಿಕೆ ಇಟ್ಟು ನನಗೆ ಜವಾಬ್ದಾರಿ ಕೊಟ್ಟಿದೆಯೋ ಆ ನಂಬಿಕೆಗೆ ಚ್ಯುತಿ ತರದಂತೆ ಹೋರಾಟ ಮಾಡ್ತೀನಿ ಹೊರತು ಓಡೋಗೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ.